ಹೌದು, ಆ ಗ್ರಾಮದಲ್ಲಿ ಈಗ ಸ್ಮಶಾನ ಮೌನ ಆವರಿಸಿದೆ. ಹಕ್ಕಿ ಜ್ವರ ಎಂಬ ಪೆಡಂಭೂತ ಇಡೀ ಗ್ರಾಮವನ್ನು ಆವರಿಸಿದ್ದು, ಕೋವಿಡ್ ಆರಂಭದಲ್ಲಿ ವಿಧಿಸಿದ್ದ ಲಾಕ್ಡೌನ್ ಮಾದರಿಯಲ್ಲಿಯೇ ಈ ವರದಹಳ್ಳಿ ಗ್ರಾಮಸ್ಥರು ಸ್ವಯಂ ಪ್ರೇರಿತ ಲಾಕ್ಡೌನ್ ವಿಧಿಸಿಕೊಂಡಿದ್ದಾರೆ. ಅಲ್ಲದೆ ಗ್ರಾಮದಲ್ಲಿ ದನ ಕರುಗಳನ್ನು ಹೊರತುಪಡಿಸಿ ಬೀದಿ ನಾಯಿಗಳಾಗಲಿ ಸಾಕು ಕೋಳಿಗಳಾಗಲಿ ಇಲ್ಲದೆ ಬಿಕೋ ಎನ್ನುತ್ತಿದ್ದು, ಗ್ರಾಮದೊಳಗೆ ಹೆಜ್ಜೆ ಇಟ್ಟರೆ ಮಂಕು ಕವಿದ ವಾತಾವರಣ ಕಾಣುತ್ತಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಾಣಿಸಿಕೊಂಡಿರುವ ಹಕ್ಕಿ ಜ್ವರ ಹತೋಟಿಗೆ ತರಲು ತಾಲೂಕಿನ ವರದಹಳ್ಳಿ ಹಾಗೂ ಸುತ್ತಮುತ್ತಲ ಪ್ರದೇಶದಲ್ಲಿ ನಿಯಂತ್ರಣ ಕ್ರಮಗಳನ್ನು ಸಮರೋಪಾದಿಯಲ್ಲಿ ತೆಗೆದುಕೊಳ್ಳಲಾಯಿತು. ಜನರು ಹೆಚ್ಚಿನ ಆತಂಕಕ್ಕೆ ಒಳಗಾಗದೆ ಆರೋಗ್ಯ ಇಲಾಖೆಯ ಮಾರ್ಗಸೂಚಿ ಕ್ರಮಗಳನ್ನು ಪಾಲಿಸುವಂತೆ ಜಿಲ್ಲಾಧಿಕಾರಿ ಸೇರಿದಂತೆ ಪಶುಸಂಗೋಪನಾ ಮತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳು ಮನವಿ ಮಾಡಿದರು. ಹಕ್ಕಿ ಜ್ವರ ಸೋಂಕು ನಿಯಂತ್ರಿಸುವ ಮತ್ತು ರೋಗ ಬೇರೆಡೆ ಹರಡದಂತೆ ಜಿಲ್ಲಾಡಳಿತ ಹಲವು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದ್ದು, ವರದಹಳ್ಳಿಯಲ್ಲಿ ಸಾವನ್ನಪ್ಪಿದ ಕೋಳಿಗಳಲ್ಲಿ ಹಕ್ಕಿ ಜ್ವರದ ಸೋಂಕು ದೃಢಪಟ್ಟಿರುವ ಕಾರಣ ಈ ಗ್ರಾಮವನ್ನು ಕೇಂದ್ರವಾಗಿಸಿಕೊಂಡು ಸುತ್ತ ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕೋಳಿ ಸಾಕಾಣಿಕೆ ಮೇಲೆ ನಿರ್ಬಂಧ ಹೇರಲಾಗಿದೆ. ಅಲ್ಲದೆ ಹೊರಗಡೆಯಿಂದ ವರದಹಳ್ಳಿ ಸುತ್ತಮುತ್ತಲ ಗ್ರಾಮಗಳಿಗೆ ಕೋಳಿಗಳನ್ನು ತರದಂತೆ ನಾಕಾಬಂದಿ ಹಾಕಲಾಗಿದೆ. ವರದಹಳ್ಳಿಯ ಕೋಳಿಗಳನ್ನು ಸರ್ಕಾರದ ಮಾರ್ಗಸೂಚಿಯಂತೆ ಸಾಮೂಹಿಕವಾಗಿ ವಿಲೇವಾರಿ ಮಾಡಲಾಗಿದೆ. ಇದರಿಂದಾಗಿ ಗ್ರಾಮದಲ್ಲಿ ಒಂದೇ ಒಂದು ಸಾಕು ಕೋಳಿ ಇಲ್ಲವಾಗಿದೆ. ಬೀದಿ ನಾಯಿಗಳ ವಿರುದ್ಧ ಯಾವುದೇ ಕ್ರಮ ವಹಿಸಿಲ್ಲವಾದರೂ ಗ್ರಾಮದಲ್ಲಿನ ಈ ಮೌನಕ್ಕೆ ಬೆದರಿ ಗ್ರಾಮದಲ್ಲಿದ್ದ ನಾಯಿಗಳು ಪಲಾಯನ ಮಾಡಿದಂತಿದೆ. ಹಾಗಾಗಿ ಪ್ರಸ್ತುತ ವರದಹಳ್ಳಿಯಲ್ಲಿ ಬೀದಿ ನಾಯಿಗಳಾಗಲಿ ಸಾಕು ಕೋಳಿಗಳಾಗಲಿ ಇಲ್ಲವಾಗಿದೆ. ಇನ್ನು ಗ್ರಾಮದ ಜನರಲ್ಲಿ ಯಾವುದೇ ಕೆಮ್ಮು, ಶೀತ, ನೆಗಡಿ, ಜ್ವರದಂತಹ ಪ್ರಕರಣಗಳು ಕಂಡುಬಂದಿಲ್ಲ. ಆದರೂ ಆರೋಗ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳು ಸಮನ್ವಯದೊಂದಿಗೆ ಪ್ರತಿ ಕುಟುಂಬದ ಆರೋಗ್ಯದ ಮೇಲೂ ನಿಗಾ ಇಡಲಾಗಿದೆ.
ಅದು ಪರಿಹಾರ ಕೊಡೋಕಂದ್ರೆ ನಮ್ಮ ಕೋಳಿ ಒಂದು ಮೂವ ನಲವತ್ತಿಂದ ನಲವತ್ತೊಂದು ಕೋಳಿ ಇದ್ದವು. ಶುಕ್ರವಾರ ರಾತ್ರಿ ಒಂದು ಐದು ಸತ್ತೋದವು. ಮಾ ಮಿಕ್ಕಿದ್ದು ಶನಿವಾರ ಸತ್ತೋದವು. ಆಮೇಲೆ ನಾವು ಶನಿವಾರ ಸತ್ತೋದ್ಮೇಲೆ ಡಾಕ್ಟ್ರ್ ಅವ್ನಿಗೆ ಫೋನ್ ಮಾಡಿದ್ವಿ. ಅವ್ರು ಇವತ್ತು ಶನಿವಾರ ರಜೆ ಇತ್ತು, ಶನಿವಾರ ಭಾನುವಾರ ಭಾನುವಾರ ಫ್ರಿಜ್ಜಾಗ ಇಕ್ಬಿಟ್ಟು ಸೋಮವಾರ ಎತ್ಕೊಂಬಾ ಅಂತ ಹೇಳಿದ್ರು ಅವರು. ನಾವು ಅದೇ ಥರ ಮಾಡಿದ್ವಿ. ಫ್ರಿಜ್ಜಾಗ ಇಕ್ಬಿಟ್ಟು ಸೋಮವಾರ ಎತ್ಕೊಂಡೋಗಿ ಕೊಟ್ವಿ ಅಲ್ಲಿ. ಅವ್ರು ಕೊಡ್ತಾನೆ ಅವರು ಹೆಬ್ಬಾಳಕ್ಕೆ ಹಾಸ್ಪಿಟ್ಲ್ಗೆ ಎತ್ಕೊಂಡೋಗಿ ಅಲ್ಲಿ ಚೆಕಪ್ ಮಾಡಿಬಿಟ್ಟು ಇದೇನೋ ಡೌಟ್ ಬರ್ತದೆ ಅಂತ ಹೇಳಿಬಿಟ್ಟು ಭೂಪಾಲ ಕಳಿಸವ್ರೆ. ಅಲ್ಲಿಂದ ಅವರು ಚೆಕಪ್ ಮಾಡಿಬಿಟ್ಟು ಫೋನಲ್ಲಿ ಮಾಡಿ ಇವ್ರಿಗೆ ಅಧಿಕಾರಿಗಳಿಗೆ ಹೇಳವ್ರೆ. ಅವರು ಇಮ್ಡಿಯೇಟ್ಲಿ ಬಂದು ಪಂಚಾಯತಿಯವರು ಎಲ್ಲ ಬಂದು ನಮ್ಮೂರೆಲ್ಲ ಸ್ವಚ್ಛತೆ ಮಾಡಿ ಎಲ್ಲ ಬಂದು ಇದು ಮಾಡಿಬಿಟ್ಟು ಹೋದರು. ಹಿಂಗೆ ಕೋಳಿಗಳೆಲ್ಲ ಸತ್ತೋಗ್ಯಾವೆ ನಮ್ಮ ನಲ್ವತ್ತೊಂದು ಕೋಳಿ.
ಆದರೆ ಇಂದು CTV NEWS ವರದಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿದ ವೇಳೆ ಗ್ರಾಮದ ಹೊರವಲಯದಲ್ಲಾಗಲಿ ಒಳಗಾಗಲಿ ಒಬ್ಬೇ ಒಬ್ಬ ಅಧಿಕಾರಿ ಕಾಣಿಸಲಿಲ್ಲ. ಇನ್ನು ಗ್ರಾಮಕ್ಕೆ ಬರುವ ಜನರಿಗೆ ಎಚ್ಚರಿಕೆಗಾಗಿ ಅಧಿಕಾರಿಗಳು ಹಾಕಿದ್ದ ಫ್ಲೆಕ್ಸ್ ಹರಿದು ಕೆಳಗೆ ಬಿದ್ದಿದೆ. ಜೊತೆಗೆ ಗ್ರಾಮದ ಪ್ರವೇಶಕ್ಕೆ ನಿಯಂತ್ರಣ ಹೇರಿ ಹಾಕಿದ್ದ ಬ್ಯಾರಿಕೇಡ್ಗಳು ಕೆಳಗೆ ಉರುಳಿ ಬಿದ್ದಿವೆ. ಇಷ್ಟೆಲ್ಲ ಆಗಿದ್ದರೂ ಇಂದು ಮಾತ್ರ ಯಾವುದೇ ಅಧಿಕಾರಿ ವರದಹಳ್ಳಿಯತ್ತ ಸುಳಿದ ಸುಳಿವೇ ಇಲ್ಲವಾಗಿದೆ. ಇನ್ನು ಗ್ರಾಮದ ಪ್ರವೇಶ ದ್ವಾರದಲ್ಲಿಯೇ ಹಕ್ಕಿ ಜ್ವರ ತಪಾಸಣಾ ಕೇಂದ್ರವನ್ನು ತೆರೆಯಲಾಗಿದೆ. ಪೆಂಡಾಲ್ ಹಾಕಿ ಅದರೊಳಗೆ ಒಂದು ಚೇರ್ ಹಾಕಲಾಗಿದ್ದು, ಖಾಲಿ ಚೇರ್ ಬರೋ ಜನರನ್ನ ಅಣಕಿಸುವಂತಿದೆ. ಈ ತಪಾಸಣಾ ಕೇಂದ್ರದಲ್ಲಿಯೂ ಅಧಿಕಾರಿಗಳಾಗಲಿ ಗ್ರಾಮಸ್ಥರಾಗಲಿ ಇಲ್ಲವಾಗಿದ್ದಾರೆ. ಯಾವುದೇ ಆತಂಕ ಪಡಬೇಕಿಲ್ಲ ಎಂದು ಜಿಲ್ಲಾಧಿಕಾರಿ ಸೇರಿದಂತೆ ಎಲ್ಲ ಅಧಿಕಾರಿಗಳು ಗ್ರಾಮದಲ್ಲಿ ಅರಿವು ಮೂಡಿಸಿದ್ದರೂ ಗ್ರಾಮಸ್ಥರಲ್ಲಿ ತಿಳಿಯದ ಆತಂಕ ಕಾಡುತ್ತಿರುವ ಕಾರಣ ಕೋವಿಡ್ ಸಮಯದಲ್ಲಿ ಲಾಕ್ಡೌನ್ ಮಾದರಿಯಲ್ಲಿ ಮನೆಗಳಿಗೆ ಬಾಗಿಲು ಭದ್ರಪಡಿಸಿಕೊಂಡು ಮನೆಗಳಲ್ಲಿಯೇ ಉಳಿದಿದ್ದಾರೆ. ವರದಹಳ್ಳಿಯ ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹಕ್ಕಿ ಜ್ವರ ಹೊರಹೋಗದಂತೆ ಅಧಿಕಾರಿಗಳು ಕಟ್ಟೆಚ್ಚರ ವಹಿಸಿದ್ದಾರೆ. ಜಿಲ್ಲೆಯ ಉಳಿದೆಡೆಗಳಲ್ಲಿ ಯಾವುದೇ ರೀತಿ ಸಮಸ್ಯೆ ಕಂಡುಬಾರದ ಕಾರಣ ಸಾರ್ವಜನಿಕರು ಶುಚಿತ್ವ ಗಮನದಲ್ಲಿಟ್ಟುಕೊಂಡು ಆರೋಗ್ಯವಾಗಿರುವ ಕೋಳಿ ಮಾಂಸವನ್ನು ಬೇಯಿಸಿ ತಿನ್ನಲು ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಆದರೆ ಹಕ್ಕಿ ಜ್ವರದ ಭೀತಿ ಇಡೀ ಜಿಲ್ಲೆಯಲ್ಲಿ ಕಾಣುತ್ತಿಲ್ಲ. ಚಿಕ್ಕಬಳ್ಳಾಪುರ ತಾಲೂಕಿನ ಪೇರೇಸಂದ್ರ ಸಂತೆ ಮತ್ತು ಚಿಂತಾಮಣಿ ಸಂತೆಗಳಲ್ಲಿ ಎಂದಿನಂತೆ ನಾಟಿ ಕೋಳಿಗಳ ಮಾರಾಟ ಸಾಗಿದೆ. ಹಕ್ಕಿ ಜ್ವರ ಭೀತಿಯಲ್ಲಿ ನಾಟಿ ಕೋಳಿಗಳ ಬೆಲೆ ಕಡಿಮೆಯಾಗಿರಬಹುದು ಎಂಬ ಮಾಂಸಪ್ರಿಯರ ನಿರೀಕ್ಷೆಯೂ ಹುಸಿಯಾಗಿದೆ. ಹಕ್ಕಿ ಜ್ವರ ಎಂಬುದು ಕೇವಲ ಮಾಧ್ಯಮ ಮತ್ತು ಅಧಿಕಾರಿಗಳಿಗೆ ಮಾತ್ರ ಸೀಮಿತವಾಗಿದ್ದು, ವರದಹಳ್ಳಿ ಹೊರತುಪಡಿಸಿ ಉಳಿದೆಲ್ಲ ಪ್ರದೇಶದಲ್ಲಿಯೂ ಎಂದಿನಂತೆ ಜನಜೀವನ ಸಾಗುತ್ತಿದೆ. ಮಾತ್ರವಲ್ಲ, ನಾಟಿ ಕೋಳಿ ಸೇರಿದಂತೆ ಬಾಯ್ಲರ್ ಕೋಳಿಗಳ ಸಾಕಾಣಿಕೆ ಮತ್ತು ಮಾರಾಟ, ಮಾಂಸ ಮಾರಾಟದಲ್ಲಿಯೂ ಯಾವುದೇ ವ್ಯತ್ಯಾಸ ಕಂಡುಬಂದಿಲ್ಲ. ಚಿಕ್ಕಬಳ್ಳಾಪುರ ನಗರ ಸೇರಿದಂತೆ ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳಲ್ಲಿಯೂ ಎಂದಿನಂತೆ ಕೋಳಿ ಮಾಂಸ ಮಾರಾಟ ಸಾಗಿದೆ. ಇನ್ನು ಸಂತೆಗಳಲ್ಲಿಯೂ ನಾಟಿ ಕೋಳಿಗಳ ಮಾರಾಟ ಎಂದಿನಂತೆ ಸಾಗಿದ್ದು, ಆಂಧ್ರಪ್ರದೇಶದಿಂದ ಖರೀದಿಸಿ ತಂದ ನಾಟಿ ಕೋಳಿಗಳನ್ನು ಜಿಲ್ಲೆಯ ಚೇಳೂರು, ಚಿಂತಾಮಣಿ ಮತ್ತು ಪೆರೇಸಂದ್ರ ಸಂತೆಗಳಲ್ಲಿ ಮಾರಾಟ ಮಾಡಲಾಗುತ್ತಿದೆ.
ಒಟ್ಟಿನಲ್ಲಿ ಹಕ್ಕಿ ಜ್ವರದ ಭೀತಿ ವರದಹಳ್ಳಿಯನ್ನು ತೀವ್ರವಾಗಿಯೇ ಕಾಡುತ್ತಿದ್ದರೆ ಅದೇ ಹಕ್ಕಿ ಜ್ವರ ಎಂಬ ಶಬ್ದ ಇಡೀ ಜಿಲ್ಲೆಯ ಜನತೆಯ ಮೇಲೆ ಯಾವುದೇ ಪರಿಣಾಮ ಬೀರಿಲ್ಲ. ಹಾಗಾಗಿ ಜನಜೀವನ ಮಾತ್ರವಲ್ಲ, ನಾಟಿ ಕೋಳಿ ಜಮನವು ಎಂದಿನಂತೆ ಸಾಗಿದೆ. Ambareesh N, C T V news, Chikkaballapur.